ಸ್ನೇಹಿತರೆ, ನಮ್ಮೂರಿನಲ್ಲಿ ಚಕ್ಕೆ ಹಣ್ಣು ಎಂದು ಕರೆಯುವ ಹಲಸಿನ ಹಣ್ಣನ್ನು ಬೇರೆ ಬೇರೆ ಊರುಗಳಲ್ಲಿ ಈ ರೀತಿಯಾಗಿ ಕರೆಯುತ್ತಾರೆ ಎಂದು ಪ್ರತಿಕ್ರಿಯೆ ಬಂದಿದ್ದನ್ನು ನಿಮ್ಮೊಡನೆಯೂ ಹಂಚಿಕೊಂಡೆ. ಈ ಚಕ್ಕೆ ಹಣ್ಣನ್ನು ಉಪಯೋಗಿಸಿ ದೋಸೆ, ಇಡ್ಲಿ ಇತ್ಯಾದಿಗಳನ್ನು ಮಾಡಬಹುದು. ನಾನಿಲ್ಲಿ ಈ ಚಕ್ಕೆ ಹಣ್ಣನ್ನು ರಸವನ್ನು ತೆಗೆದು ಬಿಸಿ ಮಾಡಿಟ್ಟುಕೊಂಡರೆ ಒಂದೆರಡು ದಿನ ಹೊರಗಡೆ ಇಟ್ಟರೂ ಹಾಳಾಗುವುದಿಲ್ಲ. ಇಲ್ಲವಾದಲ್ಲಿ ಫ್ರಿಜ್ನಲ್ಲಿಟ್ಟರೆ ವರ್ಷವಿಟ್ಟರೂ ಚೆನ್ನಾಗಿರುತ್ತೆ. ಹಲಸಿನ ಹಣ್ಣಿನ ಬೀಜವನ್ನು ಬೇರ್ಪಡಿಸಿ ಕೇವಲ ತೊಳೆಯನ್ನು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಒಂದು ಬಾಣಲೆಗೆ ಹಾಕಿ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ನೀರು ಆರುವ ತನಕ ಇದನ್ನು ಬಿಸಿ ಮಾಡಿಕೊಳ್ಳಬೇಕು. ನೋಡಿ, ಈಗ ಹಲಸಿನ ರಸ ಮತ್ತು ಬೆಲ್ಲವನ್ನು ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಕುದಿ ಬರುವ ತನಕ ಇಟ್ಟರೆ ಒಂದೆರಡು ದಿನ ಹೊರಗೆ ಇಟ್ಟರೂ ಹಾಳಾಗುವುದಿಲ್ಲ. ಅದಕ್ಕಿಂತ ಹೆಚ್ಚಿಗೆ ದಿನ ಇದ್ದರೆ ಹುಳಿ ಬಂದು ಹಾಳಾಗುವ ಸಂಭವವಿರುತ್ತೆ. ಒಂದೆರಡು ದಿನಗಳಲ್ಲಿ ಈ ರಸವನ್ನು ಖಾಲಿ ಮಾಡಬೇಕಾಗತ್ತೆ. ಇಲ್ಲವಾದಲ್ಲಿ ಫ್ರೀಜರ್ನಲ್ಲಿಟ್ಟರೆ ವರ್ಷವಿಟ್ಟರೂ ಹಾಳಾಗುವುದಿಲ್ಲ. ಈ ರಸವನ್ನು ಉಪಯೋಗಿಸಿ ನಮ್ಮ ಮನೆಯಲ್ಲಿ ಅಕ್ಕಿ ಇಲ್ಲದೆ ಕೇವಲ ರವೆ ಮತ್ತು ಹಿಟ್ಟನ್ನು ಉಪಯೋಗಿಸಿ ದೋಸೆ ಮಾಡಿದ್ದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿಯಾದ ರಸವನ್ನು ಡಬ್ಬದಲ್ಲಿ ಹಾಕಿಟ್ಟುಕೊಳ್ಳಬೇಕು. ಒಂದು ಪಾತ್ರೆಯಲ್ಲಿ ಗೋಧಿ ರವೆ ಮತ್ತು ಗೋಧಿ ಹಿಟ್ಟನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಳ್ಳಬಹುದು. ನಂತರ ಇದಕ್ಕೆ ಮುಳುಗುವಷ್ಟು ನೀರನ್ನು ಹಾಕಿ ನೆನೆಯಲು ಬಿಡಬೇಕು. ನಂತರ ಹಸಿ ತೆಂಗಿನ ತುರಿಯನ್ನು ತುರಿದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ನಂತರ ಇದಕ್ಕೆ ನಾವು ತೆಗೆದಿಟ್ಟುಕೊಂಡ ಈ ಹಲಸಿನ ಹಣ್ಣಿನ ರಸವನ್ನು ಸೇರಿಸಿ ಚೆನ್ನಾಗಿ ಕೈಯಾಡಿಸಿಕೊಳ್ಳಬೇಕು. ಇಲ್ಲಿ ಕಾಯಿ ತುರಿಯನ್ನು ರುಬ್ಬಿದ ಹಾಕಿದ್ದನ್ನು ವಿಡಿಯೋ ಮಾಡಲು ಸಾಧ್ಯವಾಗಿರಲಿಲ್ಲ. ನೋಡಿ, ಈ ರೀತಿಯಾಗಿ ಹಲಸಿನ ಹಣ್ಣಿನ ರಸ, ಗೋಧಿ ರವೆ, ಗೋಧಿ ಹಿಟ್ಟು, ಉಪ್ಪು ಹಾಕಿ ಚೆನ್ನಾಗಿ ಮಿಶ್ರ ಮಾಡಿಕೊಂಡು ತಕ್ಷಣವೇ ಕಾದ ಕಾವಲಿಗೆ ಹಾಕಿದರೆ ರುಚಿಕರವಾದ ಹಲಸಿನ ಹಣ್ಣಿನ ಪರಿಮಳದ ದೋಸೆಯು ಸಿದ್ಧವಾಗುತ್ತೆ. ನೋಡಿ, ಹಿಟ್ಟು ಈ ರೀತಿಯಾಗಿ ಇದ್ದರೆ ಸಾಕು. ದೋಸೆಯನ್ನು ಎರೆದ ನಂತರ ಅದಕ್ಕೆ ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಳಬೇಕು. ನಮ್ಮ ಮನೆಯಲ್ಲಿ ನೋಡಿ ಈ ರೀತಿಯಾಗಿ ಎರಡು ಕಾವಲಿಯನ್ನು ಇಟ್ಟು ದೋಸೆಯನ್ನು ಮಾಡಿದ್ದನ್ನು ನೋಡಬಹುದು. ಮೆದುವಾದ ಪರಿಮಳಯುಕ್ತವಾದ ದೋಸೆಯು ತಕ್ಷಣಕ್ಕೆ ಸಿದ್ಧವಾಗುತ್ತೆ. ನಿಮ್ಮ ಮನೆಯಲ್ಲಿಯೂ ಈ ರೀತಿಯಾಗಿ ಹಲಸಿನ ಹಣ್ಣಿನ ರಸವನ್ನು ತೆಗೆದಿಟ್ಟು ಅಥವಾ ದಿಢೀರಂತ ಹಲಸಿನ ಹಣ್ಣಿನ ದೋಸೆಯನ್ನು ಮಾಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಅಕ್ಕಿಯನ್ನು ನೆನೆಸದೆ ರುಬ್ಬದೆ ಎಷ್ಟು ಬೇಗ ಈ ರೀತಿಯಾಗಿ ಬೆಳಗಿನ ತಿಂಡಿಗೆ ದೋಸೆಯನ್ನು ಮಾಡಬಹುದು ಅಂತ ನೋಡಿದಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ಹಲಸಿನ ಹಣ್ಣಿನ ರಸವನ್ನು ಉಪಯೋಗಿಸಿ ಸುಟ್ಟೆವು, ಕಡುಬು, ಗೆಣಸಲೆ ಇತ್ಯಾದಿಗಳನ್ನು ಮಾಡಬಹುದು. ನೀವು ಏನೆಲ್ಲ ಮಾಡುತ್ತೀರಿ ಅನ್ನೋದನ್ನು ಹಂಚಿಕೊಂಡರೆ ಮುಂದಿನ ವಿಡಿಯೋದಲ್ಲಿ ನಾನು ಮಾಡೋಕ್ಕೆ ಪ್ರಯತ್ನಿಸ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.